ಕೆಮ್ರಾಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಕ್ಷಿಕೆರೆ ಮುಖ್ಯ ರಸ್ತೆ ತೀರಾ ಹದಗೆಟ್ಟಿದ್ದು, ವಾಹನ ಸವಾರರು ಸಂಚರಿಸದ ಸ್ಥಿತಿ ನಿರ್ಮಾಣವಾಗಿತ್ತು. ಸ್ಥಳೀಯ ಫ್ರೆಂಡ್ಸ್ ಪಕ್ಷಿಕೆರೆ ಇವರ ತಂಡ ರಸ್ತೆಯನ್ನ ಮೂವತ್ತು ಮಂದಿ ಸದಸ್ಯರ ಜೊತೆ ಶ್ರಮದಾನ ಮಾಡುವ ಮೂಲಕ ರಸ್ತೆಯನ್ನ ಸರಿಪಡಿಸಿದ್ದು, ಇವರ ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ.
ನಾವು ಇವತ್ತು ಪಕ್ಷಿಕೆರೆ ಪೇಟೆಯಲ್ಲಿ ಪಕ್ಷಿಕೆರೆ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಶ್ರಮದಾನ ಮಾಡ್ತಾ ಇದ್ದೇವೆ. ಯಾಕೆಂದರೆ ತುಂಬ ದಿನಗಳಿಂದ ಇಲ್ಲಿ ಹೋಗುವವರಿಗೆ, ಬೈಕಲ್ಲಿ ಹೋಗುವವರಿಗೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಬೈಕ್ ಆಕ್ಸಿಡೆಂಟ್ ಕೂಡ ಆಗಿದೆ. ಶಾಲೆ ಮಕ್ಕಳಿಗೂ ಕೂಡ ತುಂಬ ತೊಂದರೆ ಆಗ್ತಾ ಇದೆ. ದೊಡ್ಡ ದೊಡ್ಡ ಹೊಂಡ ಎಲ್ಲ ಬಿದ್ದಿದೆ. ಆದ್ದರಿಂದ ನಾವು ಇವತ್ತು ಪಕ್ಷಿಕೆರೆ ವತಿಯಿಂದ, ಪಕ್ಷಿಕೆರೆ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಮ್ಮ ಎಲ್ಲ ಸದಸ್ಯರು ಜೊತೆಗೂಡಿ ನಾವಿವತ್ತು ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಸಾರ್ವಜನಿಕರ ಸಮ್ಮುಖದಲ್ಲಿ ನಾವಿವತ್ತು ಶ್ರಮದಾನ ಮಾಡ್ತಾ ಇದ್ದೇವೆ.
ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಒಂದು ಮೂವತ್ತೈದು ನಲವತ್ತು ಮಂದಿ ನಾವು ಸದಸ್ಯರಿದ್ದೇವೆ. ಇದಕ್ಕಿಂತ ಮುಂಚೆ ನಮ್ಮ ಇಲ್ಲಿ ನಮ್ಮದು ಇದು ಈ ರೋಡಲ್ಲಿ ತುಂಬ ಜನವನ್ನು ರೋಡೆಲ್ಲ ಇಂಥ ಮಾಡಿ ಮತ್ತು ಇದರಲ್ಲಿ ಇಂಥ ವ್ಯವಸ್ಥೆಯಲ್ಲಿ ಸರಿ ಇಲ್ಲದ ಕಾರಣ ತುಂಬ ಬೈಕಲ್ಲಿ ಹೋಗುವವರು ಬಿದ್ದು ಅವರು ಹಾಸ್ಪಿಟಲ್ಗೆ ಕೊಂಡೋಗಿ ಸಹ ಕೊಂಡೋದು ಸಹ ಉಂಟು ಎಷ್ಟೋ ಮಂದಿಯನ್ನು. ಶಾಲಾ ಮಕ್ಕಳು ನಡ್ಕೊಂಡು ಹೋಗ್ಲಿಕ್ಕೂ ಕಷ್ಟ ಆಗುತ್ತೆ, ಟೈಮಲ್ಲಿ ಹೋಗಿ ಮುಟ್ಲಿಕ್ಕೂ ಆಗಲ್ಲ, ಎಲ್ಲ ಆ ಥರ ಆಗ್ತಾ ಉಂಟು, ರೋಡೆಲ್ಲ ಬ್ಲಾಕ್ ಆಗ್ತಾ ಉಂಟು.
ಹಾಗೂ ಗರ್ಭಿಣಿಯರಿಗೂ ಕೂಡ ತುಂಬ ತೊಂದರೆ ಆಗ್ತಾ ಇತ್ತು.
ಅದಕ್ಕೋಸ್ಕರ ಇಂಥ ಒಂದು ಕೆ ಒಂದು ಸಾರ್ವಜನಿಕರ ಸಮ್ಮುಖದಲ್ಲಿ ಒಟ್ಟು ಸೇರಿ ನಾವು ಇದೊಂದು ಮಾಡುವಂಥ ಒಂದು ಅಭಿಪ್ರಾಯ ಮಾಡಿದ್ದೇವೆ.